ಕೂತಿದ್ರು ಫೋನಲ್ಲಿ ಕಾಪಿರೈಟ್ ಬರುತ್ತೆ ಏನೋ ಅಂತೇಳಿ ತೆಗೆದೆ ಅದನ್ನು. ಗರಿ ಗರಿಯಾಗಿ, ತುಂಬ ಗರಿ ಗರಿಯಾಗಿ ಬಂದಿರ್ತವೆ. ಇಲ್ಲಿ ನಾನು ನೋಡಿ ಟೊಮೆಟೊ ಸಾಸ್ ಒಟ್ಟಿಗೆ ನಿಮಗೆ ತೋರಿಸ್ತಾ ಇದ್ದೀನಿ, ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಗರಿ ಗರಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ನಮ್ಮ ವಿಡಿಯೋ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟು. ಇನ್ನು ಒಂದು ರೆಸಿಪಿ ಮಾಡಬೇಕು, ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಪುದೀನ ಬೇಕಾಗಿತ್ತು, ಕೊಯ್ಲಿಕ್ಕೆ ಬಂದಿದೆ. ಸ್ವಲ್ಪ ಹುಲ್ಲು ಬಂದಿದೆ ಅದರಲ್ಲಿ. ಪುದೀನ ಅಂತ ಚೆನ್ನಾಗಿ ಬಂದಿದೆ ನೋಡಿ. ಕಟ್ ಮಾಡ್ಕೊಳ್ತಾ ಇದ್ದೀನಿ, ಬೇಕಾಗಿತ್ತು ಸ್ವಲ್ಪ. ಮನೆ ಹತ್ರ ನಾವು ಈ ಥರ ಬೆಳೆಸಿದ್ರೆ ನೋಡಿ ಆರ್ಗ್ಯಾನಿಕ್ ಆಗಿ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ಬಂದಿದೆ, ಮಸ್ತಾಗಿ ಬಂದಿದೆ ಮಾತ್ರ. ಇದನ್ನು ಮಣ್ಣು ಎಷ್ಟು ನಾವು ಕಟ್ ಮಾಡುತ್ತಿಲ್ಲ ಅಷ್ಟು ಚೆನ್ನಾಗಿ ಚಿಗುರು ಬರುತ್ತೆ. ಇಲ್ಲ ಅಂದರೆ ಚಿಗುರು ಬರಲ್ಲ ನಾವು ಕಟ್ ಮಾಡದೇ ಇದ್ದರೆ. ಒಂದು ರೆಸಿಪಿ ಮಾಡ್ಬೇಕಂಥೇಳಿ ರೆಡಿ ಮಾಡ್ತಾಯಿದ್ದೆ, ಅದಕ್ಕೆ ಪುದೀನ ಬೇಕಾಗಿತ್ತು, ಸ್ವಲ್ಪ ಕಟ್ ಮಾಡ್ಕೊಂಡು ಹೋಗ್ಬೇಕಂಥೇಳಿ ಬಂದೆ ನೋಡಿ. ನೋಡಿ ತೋರಿಸ್ತೇನೆ ನಿಮಗೂ ಕೂಡ. ನೋಡಿ ನೋಡಿ ಎಷ್ಟು ಪುದೀನ ಕೊಯ್ಕೊಂಡಿದ್ದೇನೆ, ತುಂಬ ಚೆನ್ನಾಗಿದೆ ಪುದೀನ ಅಂತ ಎಳೀದು. ಎಷ್ಟು ಕಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಚಿಗುರು ಬರುತ್ತೆ ಇದು. ಈಗ ಇದರದ್ದೊಂದು ರೆಸಿಪಿ ಮಾಡ್ತೀನಿ ಬನ್ನಿ.
ಇಲ್ಲಿ ಇಲ್ಲಿ ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟೆಲ್ಲ ಸಾಮಾನು ಇಟ್ಕೊಂಡಿದ್ದೀನಿ. ಪುದೀನ ಈಗ ಕೊಯ್ಕೊಂಬಂದಿದ್ದೆ, ತೊಳಿಬೇಕಿದ್ದನೀಗ. ಕೊತ್ತಂಬರಿ ಸೊಪ್ಪು ನೋಡಿ ಬಿಸಿಲಿಗೆ ಎಷ್ಟು ಬೇಗ ಬಾಡಿತು ನೋಡಿ. ಈಗ ಇಟ್ಟಿದ್ದೆ ಅಷ್ಟೇ, ಕ್ಲೀನ್ ಮಾಡಿ ಎಷ್ಟು ಬೇಗ ಬಿಸಿಲಿಗೆ ಬಾಡುತ್ತೆ. ನಾನಿಲ್ಲಿ ಪಾತ್ರೆ ನೋಡಿಯಪ್ಪ, ನಾನು ಪಾತ್ರೆ ನೋಡಿ ನನಗೆ ಭಯ ಆಗ್ತಾಯಿದೆ ಇವತ್ತು, ಯಾವಾಗ ಕ್ಲೀನ್ ಮಾಡಬೇಕು. ಇಲ್ಲಿ ನಾನೊಂದು ನಾಲ್ಕೈದು ಗಂಟೆ ಆಯಿತು ಕಡಲೆ, ಇದು ಕಪ್ಪು ಕಡಲೆ ಇದೆ, ಕಾಬೂಲ್ ಕಡಲೆ ಇದಲ್ಲ, ಅದರದ್ದು ಚಟ್ಟಂಬಡೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೆನೆಸಿಟ್ಟಿದ್ದೀನಿ. ಈಗ ಚಟ್ಟಂಬಡೆ ಮಾಡ್ತೀನಿ ಫ್ರೆಂಡ್ಸ್. ಇದರದ್ದು ಮಾಡುವಾಗ ಸಿಗ್ತೀನಿ ನೋಡಿ. ಇವರು ಇಲ್ಲಿ ಸೀರೆ ಎಲ್ಲ ಹರಡ್ಕೊಂಡು ಕೂತಿದ್ದಾರೆ ಫ್ರೆಂಡ್ಸ. ನನ್ನ ಸೀರೆ ನೋಡಿ ಯಾವ ಥರ ಹರಡಿದಾಳೆ. ಇಲ್ಲಿ ಫೋನ್ ಹಿಡ್ಕೊಂಡು ಕೂತಿದ್ದಾಳೆ ಇವಳು. ನನ್ನ ಸೀರೆಗಳು ಈ ಥರ ಎಲ್ಲ ಬಿಸಾಕಿಬಿಟ್ಟು ನೋಡಿ ಹೇಗೆ ಒಗೆದಿದ್ದಾಳೆ ಫ್ರೆಂಡ್ಸ್. ಇವೆಲ್ಲ ಸೀರೆಗಳು ಯಾಕಂದರೆ ನಾವು ಇನ್ನು ರಜೆ ಸಿಗುತ್ತಲ್ಲ ಸ್ವಲ್ಪ ದಿನದಲ್ಲಿ, ಊರಿಗೆ ಹೋಗ್ತೇವೆ ಏಪ್ರಿಲಲ್ಲಿ.
ಹಾಗಾಗಿ ಇದೆಲ್ಲ ಸೀರೆಗಳು ಮದುವೆ ಇದೆ, ಯಾವ ಸೀರೆ ತೊಗೋಬೇಕು ಅಂತೇಳಿ ಲೆಕ್ಕ ಹಾಕಿದ್ರೆ ಒಂದಿಷ್ಟು ಸೀರೆ ನನ್ನ ಮಗಳಿಗೆ ರೆಡಿ ಮಾಡಿಟ್ಟಿದ್ದಾಳೆ, ಹತ್ತು ಸೀರೆನ ನೋಡಿ. ನನ್ನ ತಂಗಿ ಮದುವೆ ಇದೆ, ಹಾಗಾಗಿ ಸೀರೆಗಳನ್ನು ರೆಡಿ ಮಾಡಿರ್ತಾ ಇದ್ದಾಳೆ. ಇಸ್ತ್ರಿ ಹಾಕಬೇಕು ಅವಕ್ಕೆಲ್ಲ ಅಂಥೇಳಿ ತೆಗೆದಿಟ್ಟಿದ್ದೀನಿ. ಹಾಗೆ ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಆವಾಗಲೇ ತೋರಿಸಿದ ಹಾಗೆ ಕಡಲೆಕಾಳು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಕಡಲೆಕಾಳು ಉಂಡೆದ್ದು ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಸಾಯಂಕಾಲ. ಧನುಷ್ ಬಂದ ಮೇಲೆ ಸ್ನ್ಯಾಕ್ಸ್ ಮಾಡಿರಲಿಲ್ಲ ನಾನು, ಅಮ್ಮ ಮಾಡು ಅಂತ ಇದ್ದ. ಅದಕ್ಕಾಗಿ ಈಗ ಆ ಗ್ಯಾಸನ್ನು ಸ್ಲೋ ಇಟ್ಟಿದ್ದೆ ನಾನು ಇಷ್ಟೋ ತನಕ. ಯಾಕಂದರೆ ಮೇಲ್ಗಡೆ ಗರಿ ಗರಿಯಾಗಿ ಬೆಂದುಬಿಟ್ರೆ, ಕರೆದ್ಬಿಟ್ರೆ ಎಣ್ಣೆಯಲ್ಲಿ ಒಳಗಡೆ ಕರೆದಿರೋದಿಲ್ಲ. ಅದಕ್ಕಾಗಿ ನಾನಿಲ್ಲಿ ಗ್ಯಾಸನ್ನು ಸ್ಲೋ ಇಟ್ಟಿದ್ದೆ ಎಷ್ಟೋ ತನಕ, ಒಂದು ಐದರಿಂದ ಎಂಟು ನಿಮಿಷದವರೆಗೂ. ಈಗ ಹೈ ಫ್ಲೇಮ್ ಇಟ್ಟಿದ್ದೀನಿ. ಈಗ ಮೇಲ್ಗಡೆ ಗರಿ ಗರಿ ಆದರೆ ಸಾಕು ಫ್ರೆಂಡ್ಸ್ ನಮಗೆ ಎಷ್ಟು. ಅದಕ್ಕಾಗಿ ನೋಡಿ, ಇದಕ್ಕೆ ಚಟ್ನಿ ಬೇಕಂತಿಲ್ಲ, ಏನೂ ಇಲ್ಲ, ಹಾಗೇನೂ ತಿನ್ಬೋದು. ಇಲ್ಲಾಂದರೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು. ಇನ್ನೊಂದೇನು ಇದಕ್ಕೆ ಆಪ್ಷನಲ್ ಅಂದರೆ, ಇಲ್ಲಿ ಸೋಡಾ ಹುಡಿ ಕೂಡ ಹಾಕೋಬೋದು. ಸೋಡಾ ಪುಡಿ ಹಾಕಿದರೆ ತುಂಬ ಇವು ದೊಡ್ಡದಂದರೆ ಸಿಕ್ಕಾಪಟ್ಟೆ ದೊಡ್ಡದಾಕ್ಕವು, ಆದರೂ ಉಬ್ಬುತ್ತಾವಲ್ಲ. ನಾನು ಇಲ್ಲಿ ಹೋಟೆಲ್ದವರೆಲ್ಲ ಹಾಕ್ತಾರೆ, ನಾನು ಹಾಕಿಲ್ಲ. ಯಾಕಂದರೆ ಬೇಡ ಸೋಡಾ ಪುಡಿ ಹಾಕಿದರೆ ಅಂಥೇಳಿ ಹಾಕಿಲ್ಲ ಫ್ರೆಂಡ್ಸ. ನಾನು ಹಾಗೆ ಮಾಡ್ತಾಯಿದ್ದೀನಿ. ಇದೊಂದಿಷ್ಟು ಮಾಡ್ತೀನಿ. ಹಾಗೆ ಇನ್ನೊಂದು ಸ್ವಲ್ಪ ಇಲ್ಲಿ ಧನುಷ್ ಕೂಡ ಚಟಂಬಡೆ ಮಾಡುವಂತ ಇದ್ದ, ಅದೇ ಹಿಟ್ಟಿಂದು ಕೂಡ ಇಲ್ಲಿ ಚಟಂಬಡೆ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಮಾ ಇದಷ್ಟು ಮಾಡಿ ತೆಗೆದ್ಮೇಲೆ ಮತ್ತು ನಿಮಗೆ ಹೇಗೆ ಬಂದಿದೆ ಅಂಥೇಳಿ ತೋರಿಸ್ತೇನೆ. ಇದ್ರ ವಿಡಿಯೋ ಆಲ್ರೆಡಿ ಒಂದು ಒಂದೂವರೆ ವರ್ಷದ ಹಿಂದ್ಗಡೆ ಹಾಕಿದ್ದೇನೆ, ಯಾರು ನೋಡಿಲ್ಲ ಅಂದರೆ ಮತ್ತೆ ಈಗ ನೀಟಾಗಿ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಎರಡೂ ಥರ ಚಟಂಬಡೆಗೆ ಇನ್ನೂ ಸ್ವಲ್ಪ ರೆಸಿಪಿ ಕಟ್ ಮಾಡ್ಕೋಬೇಕು. ಚಟಂಬಡೆದು ಹಿಟ್ಟು ಮಾತ್ರ ಇದೆ ಇಟ್ಟಿದ್ದೀನಿ, ಅದಕ್ಕೆ ಬೇರೆ ಬರುತ್ತೆ. ಮತ್ತು ಇನ್ನು ಇಲ್ಲಿ ನೋಡಿ ಕಡಲೆಕಾಳು ಇಟ್ಟಿದ್ದೀನಿ ಚಟಂಬಡೆಗೆ. ಸ್ವಲ್ಪ ಚಟಂಬಡೆ ಮಾಡಿದ್ರೆ ಸ್ವಲ್ಪ ಚಟ ಇದು ಕಾಳಿನ ಉಂಡೆ ಮಾಡಬೇಕು. ಆರೋಗ್ಯಕ್ಕೆ ತುಂಬಾ ಒಳ್ಳೇದು ನೋಡಿ, ಇದು ಮಸ್ತಾಗಿ ಬರುತ್ತೆ ಫ್ರೆಂಡ್ಸ. ಈಗ ಇದು ಕರೀಲಿ ಚೆನ್ನಾಗಿ. ಇನ್ನೊಂದೇನ ಈ ಥರ ಮಾಡ್ಬೇಕು ನಾವು, ಬಾಲ್ಗಳು ಒಂದೇ ಲೆವೆಲಲ್ಲಿ ಬರ್ತವೆ ನೋಡಿ. ಕಡಲೆ ಹಿಟ್ಟು ಸ್ವಲ್ಪ ಹಾಕಿರ್ತೀವಿ ಇದಕ್ಕೆ. ಕಡಲೆ ಹಿಟ್ಟು ಹಾಕಲೇಬೇಕು. ಕಡಲೆ ಹಿಟ್ಟು ಹಾಕದಿದ್ರೆ ಒಡೆದು ಬಿಡ್ತವೆ ಉಂಡೆಗಳು. ಯಾಕಂದ್ರೆ ಕಡಲೆಕಾಳು ನೆನೆಸಿರ್ತೀವಲ್ಲ, ಅವು ಜಿಗಿ ಇರುವುದಿಲ್ಲ, ಅದಕ್ಕಾಗಿ ನೋಡಿ ಕಡಲೆಕಾಳು ವಡೆ ಇಲ್ಲಿ ಮಾಡಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇದು ಆಲ್ರೆಡಿ ವಿಡಿಯೋ ರೆಸಿಪಿ ತೋರಿಸಿದ್ದೀನಿ ನಾನು ನಿಮಗೆ, ಬೇಕಾದರೆ ಇನ್ನೊಂದು ಸತಿ ಹಾಕ್ತೇನೆ ರೆಸಿಪಿ. ಇವತ್ತು ಸ್ಪೀಡಾಗಿ ಹಾಕಿಬಿಡ್ತೇನೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಕಡಲೆ ತೊಗೊಂಡಿದ್ದೇನೆ ಫ್ರೆಂಡ್ಸ್. ಇದು ಕಾಬೂಲ್ ಕಡಲೆ, ಇದು ಯಾವುದೂ ಅಲ್ಲ. ಕಾಬೂಲ್ ಕಡಲೆನೂ ಕಪ್ಪು ಕಡಲೆ ಇರುತ್ತಲ್ಲ ಅದು ಅಲ್ಲ, ಜವಾರಿ ಕಡಲೆ. ಇದನ್ನು ಒಂದು ನೈಟ್ ನಾನಿಲ್ಲಿ ನೆನೆಸಿ ಇಟ್ಟಿದ್ದೆ. ಅದನ್ನೀಗ ಒಂದು ಕಡಲೆಕಾಳದು ವಡೆ ಮಾಡಬೇಕು ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ಇಲ್ಲಿ ಶುಂಠಿ ಹಾಕಿದೆ, ಮತ್ತು ಲವಂಗ, ಕಾಯಿ ಮೆಣಸು, ಶುಂ ಬೆಳ್ಳುಳ್ಳಿ ಇಷ್ಟನ್ನು ನಾನು ಹಾಕಿ ಇಲ್ಲಿ ತರಿ ತರಿಯಾಗಿ ರುಬ್ತೇನೆ. ನೀರದೇನು ಹಾಕುವಂಥ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಏನು ಮಾಡ್ತೇನೆ, ಅದಕ್ಕೆ ನಾನಿಲ್ಲಿ ನೆನೆಸಿಟ್ಟಿರುವಂಥ ಕಡಲೆಕಾಳನ್ನ ನೀರು ಬಸದು ಹಾಕ್ತಾ ಇದ್ದೀನಿ. ನೀರು ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಬಸ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ನೈಸಾಗಿ ರುಬ್ಬೋದು ಬೇಡ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು ನಮಗೆ, ಜಾಸ್ತಿ ರುಬ್ಬುವಂಥ ಅವಶ್ಯಕತೆ ಇರಲ್ಲ. ನೋಡಿ ಇಲ್ಲಿ ತರಿ ತರಿಯಾಗಿ ಈ ಥರ ರುಬ್ಬಿದ್ದೇನೆ ನಾನು. ಇದನ್ನೀಗ ಒಂದು ಬೇರೆ ಪಾತ್ರೆಗೆ ತಗೋತೇನೆ. ಈಗ ಉಳಿದಿರುವಂಥದ್ದನ್ನು ಕೂಡ ನಾನು ಇದಕ್ಕೆ ಕಡಲೆಕಾಳನ್ನು ರುಬ್ಬಿ ಹಾಕ್ತೇನೆ. ಇದರದ್ದು ವಡೆ ಅಥವಾ ಯಾವುದಾದ್ರೂ ಒಂದು ಮಾಡ್ಕೊಳ್ಳಿ. ನಾನಿಲ್ಲಿ ಗುಲಾಬ್ ಜಾಮೂನ್ ಥರ ಗುಂಡು ಗುಂಡಾಗಿ ಮಾಡಿದ್ದೇನೆ, ತುಂಬ ಚೆನ್ನಾಗಿರುತ್ತೆ ಈ ಥರ. ಇಲ್ಲಿ ಒಂದು ಬ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದೆ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಕಟ್ ಮಾಡಿ ಹಾಕಿದೆ, ಸಬ್ಸಿಗೆ ಸೊಪ್ಪು ಬರುತ್ತೆ ನೋಡಿ ಅದು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಅಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೆ, ಕಟ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ಚಿಲ್ಲಿ ಪೌಡರ್ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ನ ಕೂಡ ಸೇರಿಸಿದ್ದೇನೆ. ಇದು ಆಪ್ಷನಲ್, ಬೇಕಂದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಹಾಕಿದ್ದೇನೆ. ಈಗ ಇದನ್ನೆಲ್ಲವನ್ನು ನಾವು ಮಿಕ್ಸ್ ಮಾಡಬೇಕು. ಮೊದಲಿಗೆ ನೀರದು ಏನು ಹಾಕ್ಲಿಕ್ಕೆ ಹೋಗಬೇಡಿ. ಇದು ಕಡಲೆಕಾಳು ನೆನೆಸಿರೋದ್ರಿಂದ ಜಿಗಿ ಇರಲ್ಲ ಫ್ರೆಂಡ್ಸ್. ಇದಕ್ಕೆ ನೀವು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಬೇಕಾಗತ್ತೆ. ಕಡಲೆ ಹಿಟ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಇದು ಅಂಟಾಗಬೇಕು ನಮಗೆ, ಸ್ವಲ್ಪ ಎಣ್ಣೆಯಲ್ಲಿ ಹಾಕಿದರೆ ಸರಿಯಾಗಲ್ಲ. ನಾನಿಲ್ಲಿ ಒಂದು ದೊಡ್ಡದು ಸ್ಪೂನಿಂದ ಸೇರಿಸಿದ್ದೇನೆ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೇನೆ. ಹಾಕಿ ಈ ಥರ ಎಲ್ಲವನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಗುಲಾಬ್ ಜಾಮೂನ್ ಎಲ್ಲ ಮಾಡ್ತೀವಿ ನೋಡಿ, ಅದಕ್ಕಿಂತ ಚಿಕ್ಕ ಸೈಜಲ್ಲಿ ಮಾಡ್ಕೊಳ್ಳಿ. ಗುಲಾಬ್ ಜಾಮೂನ್ ಥರ ಇದು ಕೂಡ ಉಬ್ಬಿ ಬರುತ್ತೆ. ಇಲ್ಲಿ ಇನ್ನೊಂದು ಏನು ಗೊತ್ತಾ, ನಿಮಗೆ ಬೇಕಂದರೆ ಸೋಡಾ ಪುಡಿನ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಡಿ. ನಾನು ಇಲ್ಲಿ ಸೋಡಾ ಪುಡಿ ಯೂಸ್ ಮಾಡಿಲ್ಲ. ಆ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋತೇನೆ. ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ ನೋಡಿ. ಇಲ್ಲಿ ಎಲ್ಲ ಉಂಡೆ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಈ ಕಡೆ ಎಣ್ಣೆ ಕೂಡ ಕಾದಿದೆ ನಮಗೆ ಚೆನ್ನಾಗಿ. ಕಾದ ಎಣ್ಣೆಯಲ್ಲಿ ಒಂದೊಂದೇ ಉಂಡೆನ ಬಿಡ್ತಾ ಹೋಗೋಣ ನೋಡಿ. ಒಂದೊಂದು ಎಣ್ಣೆನ ಬಿಟ್ಕೊಳ್ತಾ ಹೋಗಿ. ಇನ್ನೊಂದು ಏನು ಗೊತ್ತಾ, ಫು ಆ ಎಣ್ಣೆ ಫುಲ್ ಕಾಯಿಸ್ಕೊಂಡ್ಮೇಲೆ ಈ ಉಂಡೆ ಹಾಕೋ ಮುಂದೆ ಸ್ಲೋ ಮಾಡ್ಕೊಳ್ಳಿ. ಯಾಕಂದ್ರೆ ಗರಿ ಗರಿಯಾಗಿ ಮೇಲ್ಗಡೆ ಮಾತ್ರ ಕರ್ದ್ಬಿಡ್ತಾವೆ, ಒಳಗಡೆ ಚೆನ್ನಾಗಿ ಕರಿಯೋದಿಲ್ಲ. ಮತ್ತೆ ಇವು ಉಂಡೆ ಯಾಕಿಷ್ಟು ಕಪ್ಪು ಬಂದಿದಾವ ಅಂತ ಹೇಳ್ಬೋದು. ನಾನಿಲ್ಲಿ ಕಪ್ಪು ಕಡಲೆ ತಗೊಂಡಿದ್ದೇನೆ, ಹಾಗೆ ಸೊಪ್ಪನ್ನ ಸೇರಿಸಿದ್ದೇನೆ. ಸೊಪ್ಪು ಸೇರಿಸಿರೋದ್ರಿಂದ ನಮಗೆ ಕಪ್ಪು ಕಪ್ಪಾಗಿ ಬರ್ತವೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ತಿನ್ನುವಾಗ ನಾವು ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು, ಕಾಯಿ ಚಟ್ನಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು. ಈಗ ನೋಡಿ ಎಲ್ಲವನ್ನು ನಾನು ಕರೆದ ಮೇಲೆ ತೆಗಿತಾ ಇದ್ದೀನಿ.
ಸೌಂಡ್ ಅಂತೂ ಸೂಪರಾಗಿ ಬರುತ್ತೆ. ಆ ನನ್ನ ಮಕ್ಕಳು ಹಾಡು ಹಚ್ಕೊಂಡು ಕೂತಿದ್ರು ಫೋನಲ್ಲಿ, ಕಾಪಿರೈಟ್ ಬರುತ್ತೆ ಏನೋ ಅಂತೇಳಿ ತೆಗೆದೆ ಅದನ್ನು. ಗರಿ ಗರಿಯಾಗಿ, ತುಂಬ ಗರಿ ಗರಿಯಾಗಿ ಬಂದಿರ್ತವೆ. ಇಲ್ಲಿ ನಾನು ನೋಡಿ ಟೊಮೆಟೊ ಸಾಸ್ ಒಟ್ಟಿಗೆ ನಿಮಗೆ ತೋರಿಸ್ತಾ ಇದ್ದೀನಿ, ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಗರಿ ಗರಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ನಮ್ಮ ವಿಡಿಯೋ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಫ್ರೆಂಡ್ಸ, ಮೊದಲನೇ ಮಾವಿನಕಾಯಿ ಹಣ್ಣಾಗಿದೆ ಇದು. ಈಗ ಇದರದ್ದು ಸೀಕರಣೆ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೇನೆ, ಸೀಕರಣೆ ಮಾಡ್ತೀನಿ ಬನ್ನಿ. ಈಗ ನೋಡಿ ಮಾವಿನಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಬೆಂಕಿ ಕೊಟ್ಟಿವಿ, ಸ್ವಲ್ಪ ಕಸ ಇತ್ತು, ಹೂವಿನ ಗಿಡ ನಡಲಿಕ್ಕೆ ಅಂಥೇಳಿ ನನ್ನ ಮಗ ಮೊಳೆಯಿಂದ ತೂತು ಕಡಿತಾ ಇದ್ದಾನೆ. ಫುಲ್ ಕಾಸ್ಬೇಕಪ್ಪ. ಹಾಂ ಕಂಗ, ಹಾಂ ಕಲ್ಲು ತೊಗೊಂಬ, ಕಲ್ಲಿ ಲೆಕ್ಕ ತಾಯಿಲ್ ನಾ ತೆಗಿತಾನೆ. ನೋಡಿ ಇವು ಬಕೆಟ್ಗಳು ಈ ಥರ ಪೇಂಟಿನದವು, ಏನು ಮಾಡೋದಕ್ಕೆ ಬರಲ್ಲ ಫ್ರೆಂಡ್ಸ್. ಅದು ತಿಕ್ಕಿದ್ರೆ ಕ್ಲೀನ್ ಆಕ್ಕವು. ಈಗ ಬೆಂಕಿ ಕೊಟ್ಟಿದ್ದೀವಲ್ಲ, ಎಷ್ಟು ಹಾಕವು ಅಷ್ಟು ತೂತು ಕಡಿದ್ರೆ ಆಯ್ತು ಅಂಥೇಳಿ ಇದನ್ನು ಮಾಡತ್ತೀವಿ ನೋಡಿ. ನೋಡಿ ನನ್ನ ಮಗ ಆಲ್ರೆಡಿ ಒಂದು ಬಕೆಟಿಗೆ ಮಾಡಿದ. ಹಾಂ ಸಾಕು ಬಿಡಪ್ಪ, ಇನ್ನೊಂದು ಬಕೆಟಿಗೆ, ಈ ಬಕೆಟಿಗೆ ತಗೋ. ಹಾಂ ತೆಗಿ, ಈ ಬಕೆಟಿಗೆ ತಗೋ. ಹಾಂ ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ತೂತು ಕಡಿದ್ಬಿಟ್ಟು ಇವನಿನ್ನ ತೊಳಿತೇನೆ. ಈಗ ತೊಳೆದಿಲ್ಲ. ಇವೆಲ್ಲ ನಮ್ಮ ಅಮ್ಮರ ಮನೆಯಿಂದ ತಂದದ್ದು ಬಕೆಟ್ಗಳು. ಹಾಗೆ ನೀರು ತುಂಬಿಸಿ ಎಲ್ಲ ಇಟ್ಟಿರ್ತಾರಲ್ಲ, ನಾವು ಗುಜ್ರಿಗೆ ಹಾಕ್ಲಿಕ್ಕೆ ಒಗಿತಾರೆ. ನಾವು ಈ ಥರ ಪಾಟ್ ಎಲ್ಲ ಜೋಡಿಸೋ ಬದಲು ಈ ಥರ ವೇಸ್ಟ್ ಬಕೆಟಿಂದ ನಾವು ಹೂವಿನ ಗಿಡಗಳ ಮಾಡ್ಕೋಬೋದು. ಇದಕ್ಕೆ ಕ್ಲೀನ್ ಮಾಡಿ ತೊಳೆದು ಪೇಂಟ್ ಎಲ್ಲ ಕೊಡ್ಬೋದು ಫ್ರೆಂಡ್ಸ್. ನಾವು ಬೇಸಿಗೆಯಲ್ಲಿ ಮಣ್ಣಲ್ಲಿ ನೆಟ್ಟರೆ ಗಿಡಗಳು ಈ ಥರ ಹಾಕವು ನೋಡಿ. ಇಲ್ಲಿ ಮೆಣಸಿನ ಗಿಡಗಳು ಮೇಲೆ ಬರ್ತಾಯಿಲ್ಲ, ಎಷ್ಟು ನೀರು ಹಾಕಿದ್ರು ಗೊಬ್ಬರ ಹಾಕಿದ್ರು ಮೇಲೆ ಬರೋದಿಲ್ಲ ಅವು. ಅದಕ್ಕೆ ನಾನು ಜಾಸ್ತಿ ಈ ಥರ ಪಾಟಲ್ಲಿ ಹಾಕ್ತೀನಿ ನೋಡಿ. ಒಡೆದಿರೋಂಥ ಬಕೆಟ್ಸು, ಪ್ಲಾಸ್ಟಿಕ್ ಡಬ್ಬಗಳು ಇದ್ದರೆ ಈ ಥರ ಹಾಕಿಬಿಡ್ತೀನಿ, ವೇಸ್ಟ್ ಇದ್ದರೆ. ಹೌದಲ್ಲ ಫ್ರೆಂಡ್ಸ? ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ವೇಸ್ಟ್ ಡಬ್ಬದಲ್ಲಿ ನೆಡೋದು ಒಳ್ಳೆಯದ, ನಾವು ಹಣ ಕೊಟ್ಟು ತಂದು ನೆಡೋದು ಒಳ್ಳೆಯದ ಅಂಥೇಳಿ ಕಮೆಂಟ್ ಮಾಡಿ. ನನ್ನ ಮಗ ನೋಡಿ ಪಾಪ ಮಾಡ್ತಾಯಿದ್ದಿ ಇಲ್ಲಿ ಎಲ್ಲ ದೊಡ್ಡ ಬಕೆಟಿಗೆ ತುಂಬ ಸುಡಬೇಕಪ್ಪ ಅದನ್ನ. ಕೆಬ್ಬಣ ಫ್ರೆಂಡ್ಸ್ ಅವ್ನ ಕೈಯಾಗಿಂದು ಅವ್ನಿಗೆ ಜಳ ಹೊಡಿತಾಯಿದೆ. ಸ್ವಲ್ಪ ಹೊಟ್ಟೆ ದೊಡ್ಡ ಮಾಡ್ಬೇಕು ಅದಕ್ಕೆ. ಹೊಟ್ಟೆ ಅಂದರೆ ತೂತು ಸ್ವಲ್ಪ ದೊಡ್ಡ ಮಾಡ್ಬೇಕು ನೋಡು. ಇವು ಸಣ್ಣ ಹಾಕೋ ಅದಕ್ಕೆ ನಾವಟ್ ಮಾಡ್ತೀನಿ ಸರಿ, ಕೈ ಜಳ ಬಡಿತೈತಿ. ಹಾಂ ನೋಡಿ ರಾತ್ರಿ ಊಟಕ್ಕೆ ಫ್ರೆಂಡ್ಸ್ ಇಲ್ಲಿ ಪಪ್ಪಾಯ ಇದೆ, ಇಲ್ಲಿ ಮಧ್ಯಾಹ್ನ ಮಾಡಿದ ಹರಿವೆ ಸೊಪ್ಪಿದೆ ನೋಡಿ. ಇಲ್ಲಿ ಚಪಾತಿ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮಾವಿನಕಾಯಿ ಸೀಕರ್ಣಿ, ಈ ವರ್ಷದ ಮೊದಲನೇ ಮಾವಿನಕಾಯಿ ನೋಡಿ ಸೀಕರ್ಣಿ ಮಾಡಿದ್ದೀವಿ. ಇಲ್ಲಿ ಸ್ವಲ್ಪ ಗಂಜಿ ಅನ್ನ ಇದೆ, ಅಲ್ಲಿ ಕಡಲೆಕಾಳ್ದು ವಡೆ ಇದೆ. ಈಗ ಊಟ ಮಾಡ್ತೀವಿ ಫ್ರೆಂಡ್ಸ್. ಇಷ್ಟಿದೆ ಈಗ.
ನೋಡಿ.
ನೋಡಿ ಫ್ರೆಂಡ್ಸ, ನಮ್ಮ ಯಜಮಾನ್ರು ಈಗ ಬರ್ತಾಯಿದ್ದಾರೆ, ಲೈಟ್ ಹತ್ತಾ ಇದೆ. ಊಟ ಮಾಡಿ ಹೋಗಿದ್ರು ಅವ್ರು, ಎಲ್ಲಿಗೆ ಹೋಗಿದ್ರು. ನಾನು ಧನುಷ ಹೊರಗಡೆ ಬಂದು ಕೂತೀವಿ, ಕತ್ತಲೆ ಇದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊಟ ಮಾಡಿ ಹೊರಗೆ ಹೋಗಿದ್ರು ನೋಡಿ, ಹತ್ತು ಗಂಟೆ ಆಯಿತು, ಈಗ ಬಂದರು. ಮತ್ತೆ ಏನೋ ಫೋನ್ ಕಾಲ್ ಬಂದಿತ್ತು, ಹೋಗಿದ್ರು, ಯಾಕೆ ಅಂಥೇಳಿ ಗೊತ್ತಿಲ್ಲ. ನೋಡಿ ಗಾಡಿ ಹಸ್ಲಿಕ್ಕೆ ಬರ್ತಾಯಿದ್ದಾರೆ, ಈಗ ಬಂದರು ನೋಡಿ. ನಾನು ಧನುಷ ಇಬ್ಬರೇ ಕೂತಿದ್ದೀವಿ ಇಲ್ಲಿ ಹೊರಗಡೆ. ಒಳಗಡೆ ಸೆಕೆ ಆಗ್ತಾಯಿದೆ. ಶ್ರೇಯಾ ಸಿ ಟಿಗೆ ಅರ್ಜಿ ಹಾಕಿದ್ಲಲ್ಲ, ಓದ್ತಾ ಕೂತಿದ್ದಾಳೆ ಊಟ ಮಾಡಿ. ಈಗ ನೋಡಿ ಎಲ್ಲಿ ಹೋಗಿದ್ರು ಫೋನ್ ಬಂದಮೇಲೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಕತ್ಲೆಯಲ್ಲಿ ಕೂತೀವಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.